Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇದೇನು ಮೋರಿಯಲ್ಲಿ ಏನೋ ತೋರಿಸ್ತಾ ಇದ್ದಾರಲ್ಲ ಪದ್ಮ ಅಂತ ಅನ್ಕೋಬೋದು. ಇವಾಗ ನ್ಯೂ ಕನ್ಸ್ಟ್ರಕ್ಷನ್ ಏರಿಯಾಗಳೆಲ್ಲ ಸೊ ಈ ಥರ ಯೋಜನೆ ಬಂದಿದೆ ಅಂತ ಗೌರ್ಮೆಂಟ್ನವರು. ಈ ವರ್ಷ ಅಂತೂ ನೀರಿನ ಅಭಾವ ಜಾಸ್ತಿ ಇತ್ತಲ್ವ, ಸೊ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದಾರೆ. ಮೋರಿಯಲ್ಲಿ ಹೋಗೋ ನೀರನ್ನ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತೇಳಿ, ಸೊ ಮನೆಗಳಿಗಾದರೂ ಬಿಡೋಣ ಅಂತೇಳಿ ಈ ಸಿ ಎಮ್ ಸಿ ನೀರು ಏನು ಕೊಡ್ತಾಯಿದ್ರಲ್ಲ ಆ ಥರ ಸಿ ಎಮ್ ಸಿ ನೀರು ಜೊತೆಗೆ ಈ ಈ ಮಳೆ ನೀರನ್ನ ಕೊ ಬಿಡಬೇಕು ಅಂತೇಳಿ ಸೊ ಇದನ್ನು ಸೇವ್ ಮಾಡಿಕೊಂಡು ಮನೆಗಳಿಗೆ ಬಿಡ್ತಾರಂತೆ. ಸೊ ನನಗೆ ಸಿ ಎಮ್ ಸಿ ನೀರು ಕನೆಕ್ಷನ್ ನಾವೇನು ತೊಗೊಂಡಿಲ್ಲ. ಸೊ ಬೇರೆಯವರೆಲ್ಲ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಸಿ ಎಮ್ ಸಿ ನೀರು ತೊಗೊಂಡಿದ್ದಾರೆ. ಈ ಮೋರಿಯಲ್ಲಿ ಹೋಗೋ ನೀರೆಲ್ಲ ಮಳೆ ನೀರು ಆ ಸಿ ಎಮ್ ಸಿ ನೀರು ಜೊತೆಗೆ ಹೋಗುತ್ತಂತೆ. ಬೋರ್ಗಳಲ್ಲಿ ಕೂಡ ನೀರಿಲ್ಲಲ್ಲ, ಈ ವರ್ಷ ಅಷ್ಟು ನೀರಿನ ಅಭಾವ ಇತ್ತು ಬೆಂಗಳೂರಲ್ಲಿ. ಸೊ ಇನ್ನು ನೆಕ್ಸ್ಟು ನಾನಿಲ್ಲಿ ಮಾವಿನಕಾಯಿ ಸೀಸನ್ ಅಂತ ಅಂದಮೇಲೆ ನಮ್ಮ ಬಾಲ್ಯದ ನೆನಪು ಮರೆಯೋಕ್ಕಾಗುತ್ತಾ? ಸೊ ಇಲ್ಲಿ ಮಾವಿನಕಾಯಿಗೆ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ, ಜೀರಿಗೆ, ಬೆಲ್ಲ, ಉಪ್ಪು ಎಲ್ಲನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿಂತಾಯಿದ್ದೀನಿ. ಸೊ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಇದು. ಮತ್ತು ಎಷ್ಟು ನಾವು ಹುಳಿ ಅಂಶ ತಿಂತೀವೋ ಅಷ್ಟು ನಮಗೆ ವಿಟಮಿನ್ ಸಿ ಸಿಗುತ್ತೆ ಬಾಡಿಗೆ. ಮತ್ತು ವಿಟಮಿನ್ ಸಿ ಸಿಕ್ತು ಅಂತಂದರೆ ಆಟೋಮೆಟಿಕ್ಲಿ ನಮಗೆ ಎನರ್ಜಿ ಸಿಗುತ್ತೆ. ಸೊ ಈ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಇದನ್ನ ಮಿಸ್ ಮಾಡ್ಕೊಳ್ಳಲ್ಲ ನಾನು. ಸೊ ಇದೇ ಥರ ನಾವು ಚಟ್ನಿ ಕೂಡ ಮಾಡ್ತೀವಿ, ಚೆನ್ನಾಗಿರುತ್ತೆ ಅನ್ನಕ್ಕೆ ಮುದ್ದೆಗೆ. ನೆಕ್ಸ್ಟ್ ಇವಾಗ ಪನ್ನೀರ್ದು ಒಂದು ಈ ಥರ ಕ್ರಿಸ್ಪಿ ಫ್ರೈಡ್ ಪನ್ನೀರ್ ಇದನ್ನು ಪೌಡರ್ ತೊಗೊಂಬಂದಿದ್ದೆ. ಇದರಲ್ಲಿ ಪನ್ನೀರು ಮಾಡ್ಕೊಬೋದು, ನಾವು ಚಿಕನ್ ಏನು ಕೆ ಎಫ್ ಸಿ ಎಲ್ಲ ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೊಬೋದು. ಬಟ್ ನೋಡೋಣ, ಫಸ್ಟ್ ಟೈಮ್ ತಂದಿದ್ದು ನಾನು, ನೋಡೋಣ ಅಂತೇಳಿ ತಂದಿದ್ದೆ. ಓಕೆ ಓಕೆ ಅನ್ನಿಸ್ತು, ಅಷ್ಟೊಂದೇನು ನನಗೆ ಇಷ್ಟ ಆಗಲಿಲ್ಲ. ಇವನು ಬೇರೆ ನನ್ನ ಮಗ ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿದ್ದೆ, ಸ್ವಲ್ಪ ದಪ್ಪ ದಪ್ಪ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ. ಓಕೆ ಓಕೆ ಒಂದು ಫಿಫ್ಟಿ ಫಿಫ್ಟಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಇವಾಗ ಅದನ್ನು ಮಾಡ್ತಾ ಇದ್ದಾನೆ ಅವನು. ಸೊ ನಾನಂತೂ ಇತ್ತೀಚೆಗೆ ಎಷ್ಟು ಚಿಮಣಿ ಅದು ಫಿಲ್ಟರ್ನ ಕ್ಲೀನ್ ಮಾಡಿದ್ರೂ ಗಲೀಜಾಗ್ತಾಯಿದೆ ಅಷ್ಟು, ಪ್ರತಿದಿನ ಏನೋ ಒಂದು ಮಾಡ್ತಿರ್ತಾನೆ. ಮತ್ತು ಮಕ್ಕಳು ಕಲ್ತ್ಕೊಳ್ಳಿ ಅಂತೇಳಿ ನಾನು ಕೂಡ ಒಂದೊಂದು ಸಲ ಸುಮ್ಮನಾಗ್ತೀನಿ. ಬಟ್ ಆ ಜಿಡ್ಡನ್ನು ತೊಳಿಬೇಕಂದ್ರೆ ಸಖತ್ ಬೇಜಾರಾಗುತ್ತೆ. ಈಗ ಆ ಪನ್ನೀರಲ್ಲಿ ಹೇಗೆ ಮಾಡೋದು ಅಂತಂದರೆ, ಸೊ ಪನ್ನೀರನ್ನ ಕಟ್ ಮಾಡಿಕೊಂಡು ಮೊಸರು ಕೂಡ ತೊಗೋಬೇಕು. ಒಂದು ನಾಲ್ಕೈದು ಟೇಬಲಷ್ಟು ಮೊಸರನ್ನ ಅದರಲ್ಲಿ ಡಿಪ್ ಮಾಡಿಬಿಟ್ಟು ಪನ್ನೀರನ್ನ ಆಮೇಲೆ ಈ ಪೌಡರ್ನ ಹಚ್ಚಿಡಬೇಕಾಗುತ್ತೆ. ಇಲ್ಲಾಂದರೆ ಕೋಟಿಂಗ್ ಆಗಲ್ಲಲ್ಲ ಮೊಸರಲ್ಲಿ. ಅದನ್ನು ಕೋಟಿಂಗ್ ಮಾಡಿ ಆಮೇಲೆ ಇದು ಈ ಪೌಡ್ರಲ್ಲಿ ಹೊರಳಿಸ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋದು.
ಈ ಥರ ನಾವು ಮನೇಲೇ ಏನಾದರೂ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು ಹೊರಗಡೆ ತಿನ್ನೋದಕ್ಕಿಂತ. ಸೊ ನಾವು ಒಂದು ಸಲ ಫ್ರೈ ಮಾಡಿದ್ರೆ ಈ ಎಣ್ಣೆನ ಮತ್ತೆ ನಾನು ಯೂಸ್ ಮಾಡಲ್ಲ, ಏನಕ್ಕಾದರೂ ಇದು ಅಡುಗೆಗೆ ಬಳಸ್ಬಿಡ್ತೀನಿ. ನೆಕ್ಸ್ಟು ಮತ್ತೆ ನಾವು ಫ್ರೈ ಮಾಡಬೇಕಾದಾಗ ಹೊಸ ಎಣ್ಣೆನೇ ಯೂಸ್ ಮಾಡೋದು. ಹಾಗಾಗಿ ಕರ್ದಿದ್ದ ಎಣ್ಣೆಯಲ್ಲೇ ಕರಿಬಾರ್ದಲ್ವ, ಫುಡ್ಡು ಏನು ವಿಷ ಆಗಿಬಿಡುತ್ತೆ ಅಂತ ಹೇಳ್ತಾ ಇರ್ತಾರಲ್ವ, ಹಾಗಾಗಿ ಸೊ ಆದಷ್ಟು ನಾವು ಮನೇಲೇ ಹೆಲ್ದಿಯಾಗಿ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಇವಾಗ ನಾನು ಡಿ ಮಾರ್ಟ್ಗೆ ಬಂದೆ. ಒಂದ್ಸಲ ನೀವು ಪನ್ನೀರ್ ಫ್ರೈಡ್ದು ಅದೇನು ಪೌಡ್ರ್ ಇದೆಯಲ್ಲ ಅದನ್ನ ಚಿಕನ್ ಕೂಡ ಹಾಕಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ, ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನೆಕ್ಸ್ಟ್ ಇವಾಗ ನಾನು ಗ್ರಾಸರಿ ತಗೊತಾ ಇದ್ದೆ. ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದಷ್ಟೇ, ಜಾಸ್ತಿ ಮಾಡೋಕ್ಕೆ ಬಿಡಲ್ಲ ಅಲ್ಲಿ, ಅದಕ್ಕೋಸ್ಕರ ಒಂದೆರಡು ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ಸ್ವಲ್ಪನೇ ಗ್ರಾಸರಿ ತೊಗೊಂಡಿದ್ದು ಈ ಸಲ, ಯಾಕೆಂದರೆ ಈ ಸಲ ಅಕ್ಷಯ ತೃತೀಯಗೆ ದುಡ್ಡನ್ನು ಖರ್ಚು ಮಾಡಿದ್ನಲ್ಲ, ಹಾಗಾಗಿ ಅದನ್ನ ನೋಡಿಕೊಂಡು ತಗೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಗ್ರಾಸರಿ ಮಾತ್ರ ತೊಗೊಂಡ್ವಿ. ಮೇಲ್ಕಂತೂ ಹೋಗಲಿಲ್ಲ, ನನ್ನ ಮಗಳಿಗೆ ಮುಂಚೆನೇ ಹೇಳ್ಬಿಟ್ಟಿದ್ದೆ ಮೇಲಕ್ಕೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು. ಬೇಕಾದ್ರೆ ನೆಕ್ಸ್ಟ್ ಮಂತ್ ಹೋಗೋಣ, ಈ ಮಂತ್ ಬೇಡ, ಗ್ರಾಸರಿ ತೊಗೊಂಡು ಬೇಗ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಬರೀ ಗ್ರಾಸರಿ ತೊಗೊಂಡ್ರೆ ಎಷ್ಟು ಬೇಗ ಆಗು ಆಯಿತು ಗೊತ್ತಾ ಟೈಮು. ಅದೇ ನಾವು ಮೇಲಕ್ಕೆ ಹೋಯ್ತು ಅಂತಂದರೆ ಆ ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೈಮ್ ಹಿಡ್ಸಿರುತ್ತೆ. ಬರೀ ರೇಷನ್ ತೊಗೊಂಡು ಮನೆಗೆ ಬರ್ತೀವಿ ಅಂದರೆ ಒನ್ ಅವರ್ ಒಳಗಡೆ ಎಲ್ಲ ಮುಗ್ದೋಗ್ಬಿಡುತ್ತೆ. ಈಗ ಮನೆಗೆ ಬಂದ ತಕ್ಷಣ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಲ್ಲಿದಲ್ಲೇ ಎಲ್ಲೆಲ್ಲಿಗೆ ಇಡಬೇಕೋ ಅಲ್ಲೆಲ್ಲಿಗೆ ಇಟ್ಬಿಡೋಣ ಅತ್ಲಾಗೆ ಅಂತ ಅಂದ್ಬಿಟ್ಟು. ಅಲ್ಲೇ ಇಟ್ವಿ ಅಂತಂದರೆ ಅವಾಗ ಜೋಡಿಸ್ಕೊಳ್ಳೋಣ ಇವಾಗ ಜೋಡಿಸ್ಕೊಳ್ಳೋಣ ಅಂತ ನೋಡಿ ನೋಡಿ ಸಾಕಾಗ್ತಾ ಇರುತ್ತೆ. ತಂದಿದ ತಕ್ಷಣವೇ ತೆಗ್ದು ಇಟ್ಬಿಟ್ಬಿಟ್ರೆ ಅದು ಅದು ಕೆಲಸ ಮುಗ್ದೋಗ್ಬಿಡುತ್ತೆ ಅಂತೇಳಿ ಇವಾಗ ಎಲ್ಲ ತೆಗೆದು ಇಡ್ತಾಯಿದ್ದೀನಿ. ಕೆಲವೊಂದು ಐಟಮ್ನ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಎರಡೆರಡು ಬಿಲ್ ಮಾಡಿಸ್ಬಿಟ್ಟಿದ್ದೀನಿ. ನಾನೊಂದು ಹಾಕಿರ್ತೀನಿ, ನನ್ನ ಮಗಳೊಂದು ಹಾಕಿರ್ತಾಳೆ. ಸೊ ಎರಡೆರಡು ಸೋಪ್ ಬಾಕ್ಸ್ಗಳನ್ನ ತಂದಿದ್ಲು. ಹೋಗ್ಲಿ ಬಿಡು, ಇನ್ನು ಯಾವಾಗಲೂ ಪರ್ಚೇಸ್ ಮಾಡ್ತಿರ್ತೀವಲ್ಲ, ಸ್ವಲ್ಪ ಒಂದು ಒಂದೆರಡು ತಿಂಗಳು ತಗೊಳ್ದಿದ್ರೆ ಸರಿ ಹೋಗ್ಬಿಡುತ್ತೆ ಅಂತೇಳಿ ಸುಮ್ಮನಾದ್ವಿ. ಒಂದೊಂದು ಸಲ ಹಾಗೆ ಅಲ್ವಾ. ಈ ಸಲ ನಾನು ಜಾಮೂನ್ ಪ್ಯಾಕೆಟ್ನು ಹಾಗೆ ಮಾಡಿದ್ದೀನಿ. ಬಿಸಿ ಬ ಸಾರಿ ಇದು ವಾಂಗಿಬಾತ್ ಪೌಡರ್ ಪ್ಯಾಕೆಟೂ ಅದೇ ಕಲರ್ ಇದೆ, ಮತ್ತು ಜಾಮೂನ್ ಪ್ಯಾಕೆಟ್ ಕೂಡ ಅದೇ ಕಲರ್ ಇತ್ತಲ್ಲ. ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಜಾಮೂನ್ನ ಇನ್ನೊಂದು ಪ್ಯಾಕೆಟ್ ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂತೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ. ನೋಡಿದ್ರೆ ಮನೆಗೆ ಬಂದು ವಾಂಗಿಬಾತ್ ಪೌಡ್ರ್ ತೊಗೊಂಡಿದ್ದೀನಿ. ಈ ಥರ ಆಗಿದೆ. ಕೆಲವೊಂದು ಐಟಮ್ನ ಡಬಲ್ ಡಬಲ್ ತೊಗೊಂಡಿದ್ದೀನಿ, ಕೆಲವೊಂದು ಐಟಮ್ನ ಬೈ ಒನ್ ಗೆಟ್ ಒನ್ ಇರೋದನ್ನ ಒಂದೊಂದೇ ತೊಗೊಂಬಂದಿದ್ದೀನಿ. ಈ ಥರ ಆಯಿತು ಈ ಸಲ. ನೀವು ಇದೇ ಥರ ಮಾಡಿದ್ದೀರಾ, ಒಂದು ಐಟಮ್ನ ಎರಡೆರಡು ಸಲ ತೊಗೊಂಡು ಅಂದು ತೊಗೊಂಬಂದು ಬಿಲ್ ಹಾಕ್ಸ್ಕೊಂಡು ಬಂದಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಧನಿಯಾ ಕೂಡ ಹಾಗೆ ಮಾಡಿದ್ದೀನಿ. ಧನಿಯಾ ಪುಡಿ ಇನ್ನೂ ಮನೇಲಿತ್ತು, ಸ್ಟೀಲ್ ಬಾಕ್ಸಲ್ಲಿ ಇತ್ತಲ್ವ, ಅದು ಗೊತ್ತಾಗಲಿಲ್ಲ ನನಗೆ. ಸೊ ಇಲ್ಲ ಅಂತ ಅಂದ್ಕೊಂಡು ಧನಿಯಾ ಒಂದು ಎರಡು ಕೆ ಜಿ ತೊಗೊಂಬಂದಿದ್ದೀನಿ. ಇನ್ನು ಒಣಮೆಣ್ಸಿನ್ಕಾಯಿ ಮೇಯ್ನ್ ನನಗೆ ಬೇಕಾಗಿತ್ತು. ಒಂದಷ್ಟು ಟೂತ್ ಬ್ರಷ್ಷು ಮತ್ತು ಒಣಮೆಣ್ಸಿನ್ಕಾಯಿ ಈ ಥರ ಬೇಕಾಗಿತ್ತು. ಅದಕ್ಕೋಸ್ಕರನೇ ಡಿ ಮಾರ್ಟ್ಗೆ ಹೋಗಿದ್ದು. ಆದರೆ ಅಲ್ಲಿ ಒಣಮೆಣ್ಸಿನ್ಕಾಯಿ ಗುಂಟೂರಿರಲಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು. ಸರಿ ಅಂತೇಳ್ಬಿಟ್ಟು ಇನ್ನೆಲ್ಲಾರು ಹೊರಗಡೆ ತೊಗೊಂಡ್ರೆ ಆಯಿತು ಅಂತೇಳಿ ವಾಪಸ್ ಬಂದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬ್ರಷ್ಷು, ಟೂತ್ ಬ್ರಷ್ನ ನಾನು ಇದು ಇದನ್ನೇ ಯೂಸ್ ಮಾಡೋದು. ಸೊ ಪೇಸ್ಟು ಕೂಡ ಈ ಬ್ರ್ಯಾಂಡ್ದೇ ಯೂಸ್ ಮಾಡ್ತಿದ್ದೆ ಅವಾಗ. ಸೊ ಇವಾಗ ಡಾಕ್ಟ್ರ್ ಹತ್ರ ಯಾವಾಗ ಹೋಗಿ ಹಲ್ಲು ಇದೆಲ್ಲ ಕೀಳಿಸಿ ಇದು ಮಾಡಿಸ್ಕೊಂಡ ಆವಾಗಿಂದ ಆ ಪೇಸ್ಟನ್ನ ಬಿಟ್ಬಿಟ್ಟೆ. So red pay paste use ಮಾಡ್ತಾಯಿದ್ದೀನಿ ಇವಾಗ. ಹಲ್ಲು ಪೇಯ್ನ್ ಎಲ್ಲ ಏನಿಲ್ಲ. ಮೊದಲು ಸಿಕ್ಕಾಪಟ್ಟೆ ಹಲ್ಲು ಪೇಯ್ನ್ ಆಗ್ತಾಯಿತ್ತು ಸೆನ್ಸೋಡೈನ್ ಯೂಸ್ ಮಾಡ್ದಾಗಿಂದ. ಒಳ್ಳೇದು ಅಂತ ಹೇಳ್ತಾರೆ, ಆದರೆ ಸಿಕ್ಕಾಪಟ್ಟೆ ಹಾಳಾದ್ವು ಅಂತ ಹೇಳ್ಬೋದು ಹಲ್ಲುಗಳು. ನೆಕ್ಸ್ಟ್ ಇವಾಗ ಜೀರಾ ರೈಸ್ ಒಂದು ಪ್ಯಾ ಎರಡು ಪ್ಯಾಕೆಟ್ನ ತೊಗೊಂಬಂದಿದ್ದೀನಿ. ಜೀರಾ ಜೀರಾ ರೈಸು ಬಿರಿಯಾನಿ ಮತ್ತು ಪ್ಲೈನ್ ಕುಷ್ಕ ಮಾಡೋದಕ್ಕೆ ತೊಗೊಂಬರ್ತೀನಿ. ಸೊ ನಾವು ಯಾವಾಗಲೂ ಆಲ್ಟ್ ಬ್ರ್ಯಾಂಡ್ ತೊಗೊತಾ ಇದ್ವಿ. ಜ ಇಂಡಿಯಾ ಗೇಟ್ದು ಚೆನ್ನಾಗಿರುತ್ತೆ. ಮ ನನಗೆ ಡಿ ಮಾರ್ಟಲ್ಲಿ ಲೂಸು ಬ ಇದು ಜೀರಾ ರೈಸ್ ಕೂಡ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅಂತೆ. ಅದಕ್ಕೋಸ್ಕರ ಆಲ್ಟ್ ಬ್ರ್ಯಾಂಡು ಇಲ್ಲಾಂದರೆ ಇದು ಇಂಡಿಯಾ ಗೇಟ್ ತೊಗೊಂಬರ್ತೀವಿ. ಅಲ್ಲಿ ಆಲ್ಟ್ ಬ್ರ್ಯಾಂಡ್ದು ಇರಲಿಲ್ಲ, ಇದು ಇಂಡಿಯಾ ಗೇಟ್ದಿತ್ತು, ಅದು ಅದಕ್ಕೆ ಅದನ್ನು ತೊಗೊಂಬಂದೆ. ನೆಕ್ಸ್ಟ್ ಇಲ್ಲಿ ಒಂದು ಕ್ಲಿಪ್ ಕೂಡ ತೊಗೊಂಬಂದೆ. ಕ್ಲಿಪ್ ಅದು ಚೆನ್ನಾಗಿತ್ತು ಸೊ ಇದರಲ್ಲಿ ಡಿ ಮಾರ್ಟಲ್ಲಿ. ಸೊ ಅದೊಂದು ತಗೊಂಡೆ. ನೆಕ್ಸ್ಟ್ ಇವಾಗ ಒಂದಷ್ಟು ಕಾಳೆಲ್ಲ ಮೊಳಕೆ ಕಾಳನ್ನು ಕಟ್ಟಿದ್ದೆ. ಈ ಥರ ಸ್ಟ್ರೈನರಲ್ಲಿ ಹಾಕಿಟ್ಟು ಅಂತಂದರೆ ಮೊಳಕೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಬಟ್ಟೆಗಿಂತನೂ ಜಾಸ್ತಿ ಜಾಸ್ತಿ ಮೊಳಕೆ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಉದ್ದ ಬಂದಿದೆ ಅಂತ ಅಂದ್ಬಿಟ್ಟು. ಕಾಳನ್ನು ಬಸ್ದುಬಿಟ್ಟು ಇದರಲ್ಲೇ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತೆ ಗೊತ್ತಾ, ನೋಡ್ತಾ ಇರ್ಬೋದು ನೀವು ಇವಾಗ. ಸೊ ನಾನು ಇವ ಯಾವಾಗಲೂ ಈ ಥರ ಮಾಡ್ತಿರ್ತೀನಿ. ನನಗೆ ಏನು ಸ್ಪ್ರೌಟ್ಸ್ ಮೇಕಿಂಗ್ ಮೇಕಿಂಗ್ ಇದು ಕೂಡ ಇದೆ, ಬಟ್ ಅದರಲ್ಲಿ ಹಾಕಿರಲ್ಲ ನಾನು ಯಾವಾಗಲೂ, ಇದರಲ್ಲೇ ಹಾಕಿ ಹಾಕಿಟ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೀವು ನೋಡ್ತಾ ಇರ್ಬೋದು ಇವಾಗ. ಇಷ್ಟು ಉದ್ದ ಮೊಳಕೆ ಇದೆ.
ಈ ಮೊಳಕೆ ಚೆನ್ನಾಗಿ ಬಂದಿತ್ತಲ್ಲ, ಸೊ ಇವಾಗ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಪ್ರೀವಿಯಸ್ ವೀಡಿಯೋದಲ್ಲಿ, ಆದಷ್ಟು ನಾವೇನಾದರೂ ರೈಸ್ ಐಟಮ್ ಮಾಡಿದಾಗಲೂ ಕೂಡ ಹೆಲ್ದಿಯಾಗಿ ಏನಾದರೂ ಸೇರಿಸಿ ಮಾಡಬೇಕು ಅಂತ ಹೇಳಿದ್ನಲ್ಲ. ಸೊ ಸೋಯಾ ಮತ್ತು ಈ ಮೊಳಕೆ ಕಟ್ಟಿದ ಹೆಸ್ರು ಕಾಳನ್ನು ಹಾಕ್ಬಿಟ್ಟು ಸೊ ಬಾತನ್ನು ಮಾಡಿದ್ದೀನಿ. ಅಂದರೆ ಸೋಯಾ ಚಂಕ್ಸು ಪಲಾವ್ ಮಾಡಿದ್ದೀನಿ. ಸೊ ಲೈಟಾಗಿ ಏನು ಮಸಾಲೆ ಇಲ್ದೇ ಕಾಳೆಲ್ಲ ಮೊಳಕೆ ಕಾಳೆಲ್ಲ ಹಾಕಿ ಮತ್ತು ಸೋಯಾನ ಹಾಕಿ ಮಾಡಿದ್ದೀನಿ. ಇದಕ್ಕೆ ನಾವು ಕಾಳಿಲ್ಲ ಅಂತಂದರೆ ಮಶ್ರೂಮ್ ಕೂಡ ಹಾಕೊಬೋದು. ಮಶ್ರೂಮ್ ಕೂಡ ಹೆಲ್ತ್ಗೆ ಒಳ್ಳೇದಲ್ವ. ಸೊ ನಾನು ಮಶ್ರೂಮ್ ಇರಲಿಲ್ಲ, ಅದಕ್ಕೋಸ್ಕರ ಸೋಯಾ ಮತ್ತು ಈ ಮೊಳಕೆ ಕಾಳನ್ನು ಹಾಕಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಮೊಳಕೆ ಕಾಳು ಎಲ್ಲಿ ಯಾವುದಕ್ಕೆ ಹಾಕಿ ಮಾಡ್ತೀವೋ ಅದು ಅಡುಗೆ ಅನ್ನೋದು ಚೆನ್ನಾಗಿ ಆಗೇ ಆಗುತ್ತೆ. ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಯಾವಾಗಾದರೂ ಸೋಯಾ ಚಂಕ್ಸ್ ಪಲಾವ್ ಮಾಡ್ತಿದ್ದೀನಿ ಅಂತ ಅಂದಾಗ ಈ ಥರ ಹೆಸ್ರು ಕಾಳಾಗಿ ಯಾವುದೇ ಕಾಳು ಮೊಳಕೆ ಕಟ್ಟಿದ್ದು ಯಾವುದಾದ್ರೂ ಹಾಕೊಬೋದು, ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಮೊಸರು ರಾಯ್ತದ ಜೊತೆ ಬೆಳಗಿನ ಟಿಫನ್ಗೆ ಸೋಯಾ ಚಂಕ್ಸ್ ಮತ್ತು ಮೊಳಕೆ ಕಾಳು ಪಲಾವ್ನ ಮಾಡ್ಕೊಂಡಿದ್ದೆ. ಸೊ ಇದು ಹೆಲ್ದಿ ಬ್ರೇಕ್ಫಾಸ್ಟು ರೆಸಿಪಿ ಯಾವತ್ತಿಂದಿದು ಅಂತಂದರೆ ಬುಧವಾರದ್ದು. ಈವ್ನಿಂಗ್ ಟೈಮು ಟೀ ಕುಡಿಯೋಕ್ಕಂತೇಳಿ ಟೆರೆಸ್ ಮೇಲೆ ಬಂದಾಗ ಎಷ್ಟು ವೆರೈಟಿ ಆಫ್ ಬರ್ಡ್ಸ್ ಬರುತ್ತೆ ಗೊತ್ತಾ. ಅದ್ರ ಸೌಂಡ್ ಕೇಳೋದು ಒಂದು ಖುಷಿಯ, ಮತ್ತು ಆಮೇಲೆ ಅವನ್ನ ನೋಡೋದು ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ನನಗೆ ಅಷ್ಟು ಇಷ್ಟ ಆಗುತ್ತೆ ಬರ್ಡ್ಸು ಬ ಅಲ್ಲಿ ಬಂದು ಗಿಡಗಳ ಮೇಲೆ ಕೂತ್ಕೊಂತಿರ್ತವೆ. ನೆಕ್ಸ್ಟ್ ಮ ನೈಟ್ ಊಟಕ್ಕೆ ಮಧ್ಯಾಹ್ನ ಮೊಳಕೆ ಕಟ್ಟಿದ ಕಾಳು ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡಿ ಊಟ ಮಾಡಿದ್ದು. ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ಗೆ ಇಲ್ಲಿ ಹೆಲ್ದಿಯಾಗಿರೋಂಥ ಬೀಟ್ರೂಟ್ ಚಪಾತಿ ಮಾಡ್ತಾಯಿದ್ದೀನಿ. ಆದಷ್ಟು ನಾವು ಈ ಇವಾಗಿಂದು ಫುಡ್ ಅಂತೂ ಗೊತ್ತಲ್ಲ, ಏನು ಫರ್ಟಿಲೈಸರ್ ಇಲ್ದೇ ಬೆಳೆಯೋದಿಲ್ಲ. ಹಾಗಾಗಿ ಸ್ವಲ್ಪ ಹೆಲ್ದಿಯಾಗಿರೋಂಥದ್ದನ್ನ ಏನಾದರೂ ಮಾಡಿಕೊಂಡು ತಿನ್ನಬೇಕು ಅಂತೇಳಿ ಆದಷ್ಟು ಮನೇಲಿರೋಂಥ ಕಾಳು ತರಕಾರಿನ ಎಲ್ಲದೂ ಚೆನ್ನಾಗಿ ತಿಂದ್ಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಯಾವಾಗಲೂ ಮಾಮೂಲಿಯಾಗಿ ಚಪಾತಿ ಮಾಡ್ತಾಯಿರ್ತೀವಿ, ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾಯಿದ್ರೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತಲ್ಲ. ಊಟ ಮಾಡೋಕ್ಕೆ ಮಕ್ಕಳಿಗೆ ತಿಂದಿದ್ದನ್ನೇ ತಿನ್ನೋಕ್ಕೆ ಬೇಜಾರಲ್ವ, ಹಾಗಾಗಿ ಚೇಂಜಸ್ ಮಾಡ್ತಾ ಇದ್ದರೆ ಮಕ್ಳಿಗೂ ಕೂಡ ತಿನ್ನೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತೇಳಿ ಸೊ ಈ ಥರ ಮಾಡೋದು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಯಾರಿಗೆ ರಕ್ತ ಅಂದರೆ ಬ್ಲಡ್ ಲೆವೆಲ್ ಕಡಿಮೆ ಇರುತ್ತೋ ಅಂಥವ್ರು ಆದಷ್ಟು ಕ್ಯಾರೆಟು, ಬೀಟ್ರೂಟು, ಸೊಪ್ಪನ್ನು ತಿನ್ನೋದ್ರಿಂದ ಬ್ಲಡ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ವಾರದಲ್ಲಿ ಒಂದೆರಡು ಸಲ ಬೀಟ್ರೂಟ್ ತಿನ್ನೋದು ಮತ್ತು ಕ್ಯಾರೆಟು, ಸೊಪ್ಪನ್ನು ಚೆನ್ನಾಗಿ ತಿಂದ್ಕೊಂಬಂದರೆ ಬ್ಲಡ್ ಲೆವೆಲ್ ಜಾಸ್ತಿ ಆಗೇ ಆಗುತ್ತೆ. ಸೊ ಈಗ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀಯ ತೋರಿಸು ಪದ್ಮ ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದರು, ಅನುಷಾಕ ಅನ್ ಅನುಷಾ ಅವರು. ಹಾಗಾಗಿ ನಾನು ಈ ಥರ ಚಪಾತಿನ ಕಲಿಸ್ತೀನಿ. ಮಾಮೂಲಿಯಾಗಿ ನೀರಲ್ಲಿ ಕಲಸಿದ್ರು ಇದೇ ಥರನೇ. ಸ್ವಲ್ಪ ಫಸ್ಟ್ಗೆ ಎಣ್ಣೆ ಹಾಕ್ಕೊತೀನಿ, ಯಾಕೆಂದರೆ ಕೈಗೆ ಜಾಸ್ತಿ ಅಂಟಬಾರ್ದು ಅಂತ ಅಂದ್ಬಿಟ್ಟು ಆ ರೀಸನ್ಗೆ ಅಷ್ಟೇ. ಇನ್ಯಾವುದು ನಾನು ನೀರು ಬಿಟ್ಟರೆ ಇನ್ನೇನು ಹಾಕಲ್ಲ. ಇವತ್ತು ಮಾತ್ರ ಬೀಟ್ರೂಟ್ ಜ್ಯೂಸಲ್ಲಿ ಜ್ಯೂಸ್ ಅದೇ ನೀರು ಥರನೇ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನೀರನ್ನು ಹಾಕಿ ಕಲಸ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಬೀಟ್ರೂಟ್ ಜ್ಯೂಸೆಲ್ಲ ಖಾಲಿ ಆದಮೇಲೆ ಮತ್ತೆ ನೀರನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಇವಾಗ ಲಾಸ್ಟಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಆ ಕೈಗೇನು ಅಂಟ್ಕೊಳ್ಬಾರ್ದು ಅಂತೇಳಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಿಂಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಈ ಥರ ಕಲಸ್ಕೊತೀನಿ. ತುಂಬ ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನು ಕಲಸಲ್ಲ, ತೊ ನೋಡ್ತಾ ಇರ್ಬೋದು ತೆಳುವಾಗಿ ಈಗ ಮಕ್ಕಳು ಆಟ ಆಡ್ತಾರಲ್ಲ ಕ್ಲೇ, ಆ ಥರ ಇರಬೇಕು. ಆ ಥರ ಇದ್ರೇ ಚಪಾತಿ ಸಾಫ್ಟಾಗಿ ಬರೋದು. ಇಷ್ಟೇ, ಇನ್ನೇನು ಹಾಕಲ್ಲ ನಾನು. ಹಾಲು ಮೊಸರು ಇದ್ದರೆ, ಮೊಸರು ಜಾಸ್ತಿ ಇತ್ತು ಅಂತಂದರೆ ವೇಸ್ಟ್ ಮಾಡೋದು ಯಾಕೆ ಅಂಥೇಳಿ ಮೊಸರು ಹಾಕ್ತಾಯಿರ್ತೀನಿ ಅಷ್ಟೇ. ಇಲ್ಲಾಂದರೆ ಯಾವುದನ್ನು ಹಾಕಲ್ಲ. ಬರೀ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಕಲಸಿ ಚೆನ್ನಾಗಿ ಸ್ವಲ್ಪ ಒಂದು ನಾದಬೇಕು, ಒಂದು ಮೂರರಿಂದ ನಾಲ್ಕು ನಿಮಿಷ ನಾದಿ ಸೊ ಇಟ್ಬಿಡ್ತು ಅಂತಂದರೆ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಚಪಾತಿ ಲಟ್ಸ್ಕೊಳ್ಳೋಷ್ಟೊತ್ತಿಗೆ ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ, ಸಾಫ್ಟಾಗಿ ನೆಂದಿದೆ, ನೋಡ್ತಾ ಇರ್ಬೋದು ಇವಾಗ. ನಾನು ಬೀಟ್ರೋಟ್ ಜ್ಯೂಸಲ್ಲಿ ಕಲಸೋದನ್ನ ತೋರಿಸಿದ್ದೀನಿ. ಇದೇ ಥರನೇ ಸೇಮ್ ನೀರಲ್ಲಿ ಕಲಿಸ್ಕೊಳ್ಳೋದಾದ್ರೂ ಕೂಡ ಇದೇ ಥರ ಸೇಮು. ಚಪಾತಿ ಹಿಟ್ಟು ಯಾವಾಗಲೂ ಗಟ್ಟಿಯಾಗಿ ಕಲಿಸ್ಕೊಬಾರ್ದು, ಚಪಾತಿಗೆ ಹಾರ್ಡಾಗಿ ಬರುತ್ತೆ. ಆದಷ್ಟು ಚಪಾತಿ ಹಿಟ್ಟು ಸ್ವಲ್ಪ ತೆಳುವಾಗಿರಬೇಕು, ಈ ಥರ ಇರಬೇಕು. ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ. ಇದು ಅಣ್ಣಮ್ಮ ದೇವರೇನೋ ಇದು ಮಾಡ್ತಾಯಿದ್ದಾರೆ ಅನಿಸುತ್ತೆ, ಸಾಂಗ್ಸ್ ಎಲ್ಲ ಹಾಕ್ತಾರೆ. ಮತ್ತು ಅದರದ್ದು ಏನು ಈ ಇದು ಬರುತ್ತಲ್ಲ, ತಮಟೆ ಎಲ್ಲ ಬಾರಿಸ್ತಾರಲ್ವ, ಅದು ಸೌಂಡ್ ಜಾಸ್ತಿ ಇತ್ತು. ಇವತ್ತು ಆ್ಯಕ್ಚುಲಿ ವೀಡಿಯೋ ಹಾಕೋಕ್ಕಾಗುತ್ತಾ ಇಲ್ಲ ಅಂದ್ಕೊಂಡಿದ್ದೆ.
ಸ್ವಲ್ಪ ಕಡಿಮೆ ಮಾಡಿದ್ರು ಅದು ಏನು ದೇವ್ರದ್ದೆಲ್ಲ ಮ್ಯೂ ಮ್ಯೂಸಿಕ್ಕೆಲ್ಲ ಹಾಕಿದ್ರು, ಅದೆಲ್ಲ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿದಾಗ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸೊ ಹಾಗೆ ಇವಾಗ ತರಕಾರಿ ಎಲ್ಲ ಇದ್ರ ಮೇಲೆ ಕಟ್ಟಿಂಗ್ ಬೋರ್ಡ್ ಮೇಲೆ ಕಟ್ ಮಾಡ್ಕೊಂಡಿದ್ನಲ್ಲ, ಸೊ ಒಂದು ಸೈಡು ತರಕಾರಿ ಎಲ್ಲ ಕಟ್ ಮಾಡಿದ್ದೆ, ಇನ್ನೊಂದು ಸೈಡು ಸುಮ್ಮನೆ ಯಾಕೆ ಪಾತ್ರೆಗಳು ಜಾಸ್ತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಕಟ್ಟಿಂಗ್ ಬೋರ್ಡ್ ಮೇಲೇ ಚಪಾತಿ ಒಸಿತಾ ಇದ್ದೀನಿ. ಸೊ ಈಗ ಚಪಾತಿನ ಬೇಯಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಜಾಸ್ತಿ ಹಿಟ್ಟನ್ನ ಹಾಕ್ಬಾರ್ದು ಚಪಾತಿ ಲಟ್ಸುವಾಗ. ಸೊ ಜಾಸ್ತಿ ಹಿಟ್ಟು ಹಾಕಿತ್ತು ಅಂತಂದ್ರೇ ಮನೆ ತುಂಬ ಹೊಗೆ ಸು ಹೊಗೆ ಬರೋದು ಚಪಾತಿ ಬೇಯಿಸುವಾಗ. ಇವಾಗ ನಾನು ಚಪಾತಿ ಬೇಯಿಸ್ತಾ ಇದ್ದೀನಿ, ನೋ ನೋಡ್ತಾ ಇರ್ಬೋದು ಒಂಚೂರು ಕೂಡ ಹೊಗೆ ಹೋಗ್ತಾ ಇಲ್ಲ. ಅಂದರೆ ಎಣ್ಣೆ ಕೂಡ ಅಷ್ಟೇ, ಚಪಾತಿ ಹಾಕಿ ಒಂದು ಸ್ವಲ್ಪ ಬಬಲ್ಸ್ ಬರುತ್ತಲ್ವ, ಆವಾಗ ಎಣ್ಣೆ ಹಾಕಬೇಕು. ನಾವು ಫಸ್ಟಿಗೆ ಏನಾದರೂ ತವಾಗೆ ಎಣ್ಣೆ ಹಾಕಿ ಚಪಾತಿ ಹಾಕಿ ಬಂದ ಅಂದಾಗಲೇ ಹೊಗೆ ಬರೋದು. ಮೊದಲಿಗೆ ಚಪಾತಿ ಚಪಾತಿ ಹಾಕಿ ಅದಾದಮೇಲೆ ಬಬಲ್ಸ್ ಬಂದಮೇಲೆ ಎಣ್ಣೆ ಹಾಕಿ, ಆವಾಗ ನಮಗೆ ಹೊಗೆ ಅನ್ನೋದು ಬರೋದಿಲ್ಲ. ನೀವು ನೋಡ್ತಾ ಇರ್ಬೋದು ಇವಾಗ. ಸೊ ಒಂದು ಸ್ವಲ್ಪ ಬಬ್ಬಲ್ಸ್ ಬಂದಮೇಲೆ ನಾನು ಚಪಾತಿಗೆ ಎಣ್ಣೆ ಹಚ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಹೆಂಚಿಗೆ ಫಸ್ಟು ಎಣ್ಣೆ ಹಾಕೋಕ್ಕೆ ಹೋಗಬಾರ್ದು. ಸೊ ಆವಾಗ ಹೊಗೆ ಅನ್ನೋದು ಅವಾಯ್ಡ್ ಆಗುತ್ತೆ. ಚಪಾತಿ ನೆಂಚ್ಕೊಳ್ಳೋದಕ್ಕೆ ಇಲ್ಲಿ ಮೊಳಕೆ ಕಟ್ಟಿದ ಹೆಸರು ಕಾಳು ಪಲ್ಯ ಮಾಡಿದ್ದೀನಿ. ಉತ್ತರ ಕರ್ನಾಟಕ ಸ್ಪೆಷಲು, ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಟಿಫನ್ಗೆ ಇದನ್ನು ಮಾಡಿದ್ದೆ. ಮತ್ತು ಈ ರಾತ್ರಿದು ಸಾಂಬಾರು ಕೂಡ ಇತ್ತು, ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ನಾವು ಮನೇಲೇ ಸಿಗೋಂಥ ಕಾಳು ತರಕಾರಿಯಿಂದ ಈ ಥರ ಹೆಲ್ದಿಯಾಗಿ ಟಿಫನ್ನ ಮಾಡ್ಕೊಂಡು ತಿನ್ನೋದು, ಊಟಗಳು ಮಾಡ್ಕೊಂಡು ತಿನ್ನೋದ್ರಿಂದ ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲಿಗೆ ಹೋಗಿ ಸುರಿಯೋದಕ್ಕಿಂತ ಸಾವಿರಗಳಲ್ಲಿ ನಾವು ಈ ಥರ ಮಾಡಿಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಚಪಾತಿ ನೋಡ್ತಾ ಇರ್ಬೋದು, ನೀರಲ್ಲಿ ಕಲಸಿದ್ರೂ ಇದೇ ಥರ ಇರುತ್ತೆ. ಸೊ ಏ ಇದಕ್ಕೆ ನಾನು ಇನ್ನೇನು ಹಾಕಿಲ್ಲ, ಬರೀ ಇದು ಬೀಟ್ರೂಟ್ ಜ್ಯೂಸ್, ಅದರಲ್ಲೂ ನೀರಿರುತ್ತಲ್ವ, ಇನ್ನೇನಿರಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಚಪಾತಿ ಅಂತ ಅಂದ್ಬಿಟ್ಟು. ಸೊ ನೀರಲ್ಲಿ ಕಲಸಿದ್ರು ಇದೇ ಥರ ತೆಳುವಾಗಿ ಕಲಿಸ್ಕೊಂಡು ಈ ಥರ ಚಪಾತಿ ತೆಳ್ಳಗೆ ಬರುತ್ತೆ. ಇನ್ನು ನೆಕ್ಸ್ಟು ನಾನು ಬರ್ತಡೇಗೆ ಎರಡು ಜೊತೆ ಬಟ್ಟೆ ಕೊಡಿಸಿದ್ದು ನನ್ನ ಹಸ್ಬೆಂಡು, ಇನ್ನೊಂದನ್ನು ತೋರಿಸಿರ್ಲಿಲ್ಲ, ಅದಕ್ಕೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಕೆಲವರು ಲಿಂಕ್ಸ್ನ ಕೇಳ್ತಿರ್ತೀರ, ಆಫ್ ನಾನು ಆದಷ್ಟು ಆನ್ಲೈನ್ಗಿಂತ ಆಫ್ಲೈನಲ್ಲೇ ಬೈ ಮಾಡೋದು. ಯಾಕೆಂದರೆ ಇವಾಗ ಹಾಕ್ಕೊಂಡಿರೋ kurta ನಾನು ಯೆಲ್ಲೋ ಕಲರ್ದು, ಅದು ಆನ್ಲೈನಲ್ಲೇ ತರಿಸಿದ್ದು, ಅಷ್ಟು ಕ್ವಾಲಿಟಿ ಇಲ್ಲ, ಸಾಫ್ಟಾಗಿ ಒಳ್ಳೆ ಅರ್ಧೋಗೋ ಥರ ಇತ್ತು. ಅಂದರೆ ಒಂದು ಇವಾಗ ಆಫ್ಲೈನಲ್ಲಿ ಏನಾದ್ರು ನಾವು ತಗೊಂತು ಅಂತಂದರೆ ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಹಾಕ್ಕೊಬೋದು. ಇವಾದರೆ ನನಗೆ ಆನ್ಲೈನಲ್ಲಿ ತೊಗೊಂಡಿದ್ದಾದರೆ ಒಂದು ವರ್ಷನೇ ಬಾಳಿಕೆ ಬರೋದು ಅಂತ ಅನಿಸುತ್ತೆ. ಅದಕ್ಕೋ ಅದಕ್ಕೋಸ್ಕರ ತೊಗೊಳಕ್ಕೆ ಹೋಗಲ್ಲ, ಆದಷ್ಟು ಆಫ್ಲೈನಲ್ಲೇ ತೊಗೊತಾ ಇರ್ತೀನಿ. ಸೊ ಇದೊಂದು ಅಂಬ್ರೆಲಾ kurta. ಇದಕ್ಕೆ ಒಂದು ಇದಕ್ಕೆ ಪ್ಯಾಂಟೇ ಬೇಕಾಗಿಲ್ಲ, ಅಷ್ಟು ಲೆಂತಿ ಆಗಿದೆ ಅಂಬ್ರೆಲಾ kurta. ಸುಮ್ಮನೆ ಇದು ಪ್ಯಾಂಟ್ ಯಾವುದಕ್ಕಾದ್ರೂ ಬೇಕಾಗುತ್ತೆ ಅಂತೇಳ್ಬಿಟ್ಟು ಈ ಥರ ಪ್ಯಾಂಟನ್ನು ತೊಗೊಂಡೆ. ಈ ಪ್ಯಾಂಟ್ ಪ್ರೈಸ್ ಬಂದು ಸಿಕ್ಸ್ ಫಿಫ್ಟಿ ರುಪೀಸು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಒಂದು ಜೀನ್ಸ್ ಪ್ಯಾಂಟೇ ಬರ್ತಾ ಇತ್ತಲ್ಲ, ಇನ್ನೊಂದು ಇನ್ನೊಂದು ಮ ತ್ರೀ ಫಿಫ್ಟಿ ರುಪೀಸ್ ಕೊಟ್ಟಿದ್ದರೆ ಅಂತ ಅಂದ್ಕೊಂಡೆ. ಬಟ್ ಎಲ್ಲ ಕಡೆಯೂ ಇದು ಜೀನ್ಸ್ ಪ್ಯಾಂಟ್ ಹಾಕ್ಕೊಳಕ್ಕಾಗಲ್ಲಲ್ಲ, ಮನೇಲಿ ಕೂಡ ಇದನ್ನು ವೇರ್ ಮಾಡ್ಬೋದು, ಹೊರಗಡೆ ಹೋದರೂ ವೇರ್ ಮಾಡ್ಬೋದು ಅಂತೇಳ್ಬಿಟ್ಟು ತೊಗೊಂಡೆ. ಸೊ ಇದೊಂದು ಪ್ಯಾಂಟು. ಈ ಸ್ಟೈಲ್ ಯೂನಿಯನ್ನಲ್ಲಿ ನನಗೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಡಲ್ ಬಟ್ಟೆಗಳಂತ ಅನಿಸುತ್ತೆ. ಸೊ ಇದೊಂದು ಡ್ರೆಸ್ಸು, ಮತ್ತು ಅವತ್ತು ಹಾಕ್ಕೊಂಡಿದ್ನಲ್ಲ ಬರ್ತಡೇಗೆ ಅದೊಂದು ಡ್ರೆಸ್ಸು ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಇದು ನಾನು ಒಂದು ಮೂರು ಪಲಾಜೋ ಪ್ಯಾಂಟ್ ತೊಗೊಂಡಿದ್ದೆ. ಒಂದು ಟೈಟ್ ಆಗ್ತಿತ್ತು, ಅದನ್ನ ವಾಪಸ್ ಕೊಟ್ಟೆ. ಆ ಸೈಜ್ ಅವ್ರು ತರಿಸ್ಕೊಡ್ಲಿಲ್ಲ. ಅದಕ್ಕೋಸ್ಕರ ಸುಮಾರು ಒಂದು ತ್ರೀ ಮಂತ್ಸ್ ಆದಮೇಲೆ ಮತ್ತೆ ಹೋಗಿ ಈ ಟಾಪ್ನ ತೊಗೊಂಬಂದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯ್ತಿದು ಅಂಬ್ರೆಲಾ kurta, ಒಂದು ನೈನ್ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಸೊ ಡಿಸ್ಕೌಂಟ್ ಹೋಗಿ ಮತ್ತು ನಾನು ಪಲಾಜೋ ಪ್ಯಾಂಟ್ದು ಎಲ್ಲ ಸೇರಿ ಮತ್ತು ಇದ್ರ ಮೇಲೆ ಮತ್ತೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಬಂದೆ. ಸೊ ಇದು ಪ್ರಿಂಟ್ ಅಂತ ಅನಿಸುತ್ತೆ. ಸೊ ಹಾಕೊಂಡ್ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ಅಂಬ್ರೆಲಾ kurta. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.